ಬಿರುವ ಜವನೇರ ಮಸ್ಕತ್ ಅಂಡ್ ಇನ್ಸ್ಪಿರೇಷನ್ ಡಿಸೈನ್ ಇವರ ಸಹ ಪ್ರಾಯೋಜಕತ್ವದಲ್ಲಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದಶಾವತಾರ ಯಕ್ಷಗಾನ ಕಲಾಮಂಡಲಿಯ 6 ಮೇಳಗಳ ಆಯ್ದ ಕಲಾವಿದರು ಮಸ್ಕತ್ನಲ್ಲಿ ಮೇ 31ರಂದು ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ಎಂಬ ಪುಣ್ಯ ಕಥಾಭಾಗವನ್ನ ಆಡಿಸಿ ತೋರಿಸಲಿದ್ದಾರೆ ಎಂದು ಬಿರುವ ಜವನೇರ ಸಂಘಟನೆಯ ಗುರುಪ್ರಸಾದ್ ರಾಮ ಅಮೀನ್ ನಾಲಿಲ ಹೇಳಿದ್ರು. ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಓಮನ್ ದೇಶದ ಮಸ್ಕತ್ನ ರೂಪಿಯಲ್ಲಿರುವಂತಹ ಅಫಲಾಜ್ ಹೋಟೆಲ್ನಲ್ಲಿ ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 9ರವರೆಗೆ ಸಾಂಪ್ರದಾಯಿಕ ರಂಗಸ್ಥಳದಲ್ಲಿ ಬಯಲಾಟ ಪ್ರದರ್ಶನವನ್ನ ಏರ್ಪಡಿಸಲಾಗಿದೆ ಎಂದರು. ಕದ್ರಿ ನವನೀತ್ ಶೆಟ್ಟಿ ಮಾತನಾಡಿ, ಹಿರಿಯ ಅರ್ಥಧಾರಿ, ವೇಷಧಾರಿ, ಪ್ರಬಂಧಕ ಸುಣ್ಣಂಬಲ ವಿಶ್ವೇಶ್ವರ ಭಟ್ ಅವರಿಗೆ ಯಕ್ಷಸಿರಿ ಹಾಗೂ ವೇಷಧಾರಿ, ಅರ್ಥಧಾರಿ, ಉಪನ್ಯಾಸಕ, ನಿರೂಪಕ ಡಾಕ್ಟರ್ ವಾದಿರಾಜ ಕಲ್ಲೂರಯ್ಯರಿಗೆ ಯುವಸಿರಿ ಬಿರುದು ನೀಡಿ ಗೌರವಿಸಲಾಗುವುದು ಎಂದರು. ಈ ಸಂದರ್ಭ ಪ್ರಮುಖರಾದ ಸುಹಾನ್ ಹೇಮಚಂದ್ರ, ಗಂಗಾಧರ ಪೂಜಾರಿ, ಮೋಹನ್ ದಾಸ ಉಪಸ್ಥಿತರಿದ್ದರು.
ಪಕ್ಕ ನಮ್ಮ ಮಸ್ಕತ್ ಬಿರುವ ಜವನೆರ್ ಕಾರ್ಯಕ್ರಮ ಒಂದು ಪಣ್ಣಗ ವಿಠಲ್ ನಾಯಕನ ಕಾರ್ಯಕ್ರಮ. ಇದು ಸುಹಾನ್ ಹೇಮಚಂದ್ರ ಮೇರ್ ಮಸ್ಕತ್ ಭವನ್ ಒಂದು ಆಟೋಮೊಬೈಲ್ ಕಂಪನಿ ಇದ್ದಾರೆ, HR department. ಎನ್ನ ಲೆಫ್ಟ್ ಇತ್ತಿನಾರು Mohan Das, Pizza Hut country manager. Right side ಎಲ್ಲ ಮುಖ್ಯ ಅತಿಥಿಯಾದ ಬರ್ಪಿನ ಕುರಂಜಿ ಗಣ್ಯ ವ್ಯಕ್ತಿ ಗಂಗಾಧರ್ ಪೂಜಾರಿ.
ಆತ್ಮೀಯ ಮಾಧ್ಯಮ ಬಂಧುಗಳೇ, ಈ ಸಂಘಟನೆ ಅಧ್ಯಕ್ಷರು, ಕಾರ್ಯದರ್ಶಿ ದಾಲ ಇಜ್ಜಿ. ಆಂಡಲ ಕಠಿಣ ಒಂಜಿ ದಶಕಡ್ ಸಾಮಾಜಿಕ ಚಟುವಟಿಕೆಗಳು, ಸೇವಾ ಚಟುವಟಿಕೆಗಳ ಒಟ್ಟಿಗೆ ಸಾಂಸ್ಕೃತಿಕ ವಿಭಾಗಡ್ ಬಿರುವ ಜವನೆರ್ನ ಒಂಜಿ ದಾಖಲೆ ಆದಿಪ್ಪುನಂಚಿನ ಚಟುವಟಿಕೆಗಳು. ಶನೀಶ್ವರ ಭಕ್ತವೃಂದ ಪಕ್ಷಿಕೆರೆ ಈ ತಂಡದ ಮೂಲಕ ಎಂಕುಲು ಮೂಜಿ ಸಲ ಮಸ್ಕತ್ತಿಗೆ ಹೋದಿತ್ತ. ಯಕ್ಷಗಾನ ತಾಳಮದ್ದಳೆ ಪೂಜಾ ಸಹಿತ ಶನಿ ಪೂಜೆ. ಆ ಪೂಜೆಗೆ ಮಸ್ಕತ್ತದ ಕೃಷ್ಣ ದೇವಸ್ಥಾನದ ಸಭಾಂಗಣದ ವ್ಯವಸ್ಥೆ, ಕಾಣಿಡ್ದ ಬಯ್ಯ ಮುಟ್ಟದ ಕಾರ್ಯಕ್ರಮ, ಪ್ರಸಾದ ಭೋಜನದ ಅಚ್ಚುಕಟ್ಟಾಯಿನ ವ್ಯವಸ್ಥೆ. ಐದು ಬೊಕ್ಕ ಒಂದು ಪೂಜಾ ಯಕ್ಷಗಾನ ಹತ್ರ ನೆಲಟ್ಟು ಕುಲ್ಲುವುದು ಸುಮಾರು 3-4 ಗಂಟೆ ಆ ಶನಿ ಪೂಜೆನ ಕೇಂದಿನಂಚಿನ ಭಕ್ತರ್ನ ಕೆಲ ಒಂಜಿ ವಿಶೇಷವಾಯಿನ ಒಂಜಿ ಗಡಣ, ಒಂಜಿ ಅಪೂರ್ಪ ಒಂಜಿ ಕಾರ್ಯಕ್ರಮ ಅಂತ ಪನೊಲಿ. ನೆಲಟ್ಟು ಕುಲ್ಲುದು ಕಾರ್ಯಕ್ರಮನ ವೀಕ್ಷಣೆ ಮಲ್ಪುನ ನಮ್ಮ ದುಂಬು ಪದ್ಧತಿ, ಹರಿಕತೆ ತಾಣಮದ್ದಲೆ ಪುರ ನೆಲಟ್ಟು ಕುಲ್ಲುದು. ಅಂಚೆನೆ ಆ ಸಭಾಂಗಣಡ್ ನೆಲಟ್ಟು ಕುಲ್ಲುದು ಆ ಶನಿ ಪೂಜೆಯನ್ನು ತೂತಿನಂಚಿನ ಒಂಜಿ ಸಮೃದ್ಧವಾಯಿನ ಯಕ್ಷಗಾನ ಪ್ರೇಮಿಲು ಮಸ್ಕತ್ತುಲ್ಲೇರು. ಅಂಚಿನ ಒಂಜಿ ಪ್ರೇಕ್ಷಕರನ್ನು ಸೃಷ್ಟಿ ಮಲ್ದಿನ ಒಂಜಿ ಪೆರ್ಮೆಲ ಬಿರುವ ಜವಣೆರೆಗುಂಡು.
ಎರಡು ಸಲ ಶನೀಶ್ವರ ಮಹಾತ್ಮೆ, ವರ ಅಜ್ಜ ಕೊರಗಜ್ಜ ತಾಳಮದ್ದಳೆ, ಮುರಣಿ ಮಾರ್ಚ್ 1ಕ್ಕೆ ಸತ್ಯನಾರಾಯಣ ವ್ರತ ಮಹಾತ್ಮೆ, ಸತ್ಯನಾರಾಯಣ ಪೂಜೆ, ಆ ಪೂಜೆದ ಕಾರ್ಯಕ್ರಮ ಆ ಕಥೆನ ಯಕ್ಷಗಾನ ತಾಳಮದ್ದಳೆ ಸ್ವರೂಪ ಪನ್ಪಿನಿ. ಆ ಕಲಾವಿದರಿಗೆ ಬೋಡಿತಿನಂಚಿನ ವ್ಯವಸ್ಥೆ, ರಂಗದ ವ್ಯವಸ್ಥೆ, ಒಂಜಿ ಮೈಟ್ ಮಂಟಪ, ಬೊಕ್ಕೊಂಜಿ ಮೈಟ್ ತಾಳಮದ್ದಳೆಗೆ ಬೋಡಾಪಿನಂಚಿ ವ್ಯವಸ್ಥೆ. ಆ ವ್ಯವಸ್ಥೆನೆ ಸ್ವತಃ ನಮ್ಮ ಗುರುರಾಜರು ಅರ್ನ ಸಂಸ್ಥೆದ ಮೂಲಕ ಬೊಕ್ಕ ಐಟು ಪುನಂಚಿನ ಪುರ ಏರ್ಪುರ ಕಾರ್ಯಕರ್ತರು ಅಕುಲು ಪೂರ ಪ್ರತ್ಯಕ್ಷವಾದ ಶಾರೀರಿಕವಾದ ಒಂಜಿ ದನಿಕೆ ದೆತ್ತೊಂದು ಐಟೆ ಬೋಡಿತಿನಂಚಿನ ಒಂಜಿ ಪರಿಸರದ ನಿರ್ಮಾಣ ಮಂತದ್ದು ಆ ಕಾರ್ಯಕ್ರಮ ನಡಪವೆ. ದೇವಿ ಮಹಾತ್ಮೆ ಯಕ್ಷಗಾನದ ಒಂಜಿ ವ್ಯವಸ್ಥೆ ದೇವಿ ಮಹಾತ್ಮೆ ಆಟ ಆಪುಡು ಐತ ಕಲಾವಿದರ ವಿವರಣೆ ಡಾಕ್ಟರ್ ವಾದಿರಾಜ್ ಕಲ್ಲೂರಾಯ್ ಬಂದ್ರಲ್ಲಿ. ಯಕ್ಷಗಾನ ಆವಡು ನಾಡ ರಂಗಸ್ಥಳ ಬೋರ್ಡು. ಆ ರಂಗಸ್ಥಳದ ವ್ಯವಸ್ಥೆ ಕಲಿನ ಒಂಜಿ ತಿಂಗಳು ದಿಂಚ ಒಂದುಂಟು. ಮುಲ್ತದ ರಂಗಸ್ಥಳ ಕೊನೆ ಪೋಯರೆ ಆಪುಜಿ. ರಂಗಸ್ಥಳ ಪಂಡ ನಮ್ಮ ಆಯದ ರಂಗಸ್ಥಳ, ರಂಗಸ್ಥಳ ಪ್ರಧಾನವಾದ ಪುನಃ ಒಂಜಿ ರಂಗಸ್ಥಳ ಐದು ಒಂಜಿ ಪೀಠ, ಆ ಪೀಠದ ತಯಾರ ಒಂದುಂಟವು. ಐದು ಪಕ್ಕ ಐಕ್ ಬೋಡಿತ್ತಿನಂಚಿನ ಪುಷ್ಪಾಲಂಕಾರ. ಈ ಮೇಲ್ದು ನಮ್ಮ ಫೋನಾಗ ಮಂಜಿ ಮಲ್ಲ ಲಗೇಜ್ ಬಂಡ ಆ ಪುಷ್ಪದ ಊರುದು ಪೋಪುಂಡಡಿ. ಮುಲ್ತ ನಮ್ಮ ಕಟೀಲದ ಸಾಂಪ್ರದಾಯಿಕ ಆಟಲ್ಲಿ ಎಂಚಾಪುಂಡ ಅವೇ ಅವರು ಅಲ್ಪದ ಆ ಹೋಟೆಲ್ ನಡಪುಂಡು, ಅಲ್ಪಲಾಜ್ ಹೋಟೆಲ್. ಆ ಹೋಟೆಲ್ ಸರ್ವಸಾಧಾರಣ ನಮ್ಮ ಊರದ ಎಂಚಿನ ನಾಟಕలు ಇತ್ತಂದ ಅವು ಪೂರ ಆಪಿನಂಚಿನ ಸಭಾಂಗಣವು. ಬಜಿ ಆಟ ಮಾತ್ರ ಮಧ್ಯಾಹ್ನ 11 ಗಂಟೆ ಹಿಡಿದು ಒಣಸು ಅವಳು ಹೆಚ್ಚಾದ ಬೇತಪುರ ಕಾರ್ಯಕ್ರಮ ಆನಾಗ ಹೆಚ್ಚಾದ ಪೇಯ್ಡ್ ಪ್ರೋಗ್ರಾಮ್ ಉಪ್ಪುನವರು. ಹೆಚ್ಚಿನ ಒಂಜಿ ಕಾರ್ಯಕ್ರಮ ಆನಾಗಲ್ಲ ಐಕ್ ಪೇಮೆಂಟ್ ಉಪ್ಪುಂಡು, ಒಣಸುಗಳ ಪೇಮೆಂಟ್ ಉಪ್ಪುಂಡು, ಚಾಕ್ಲ ಪೇಮೆಂಟ್ ಉಪ್ಪುಂಡು, ಎಂಟ್ರಿ ಟಿಕೆಟ್ ಒಂದು ಉಪ್ಪುಂಡು. ಒಂದು ಈತ ಮಲ್ಲ ಕಾರ್ಯಕ್ರಮ ಸಂಪೂರ್ಣ ಉಚಿತ. ಮಧ್ಯಾಹ್ನ 11 ಗಂಟೆ ಹಿಡಿದು ಒಣಸು, ಬಯ್ಯ ಸ್ನ್ಯಾಕ್, ಐದು ಬೊಕ್ಕ ಆಟ ಮುಗಿ ಬೊಕ್ಕ ಅವರು ಸಮಯ ವಿಳಂಬ ಆಪುನೊಂದು ಬೈದಿನಕಿಲೆ ಪೂರ ವನಸ್ತ ಪೊಟ್ಟಣನ್ನು ಪ್ಯಾಕ್ ಮಂತದ್ದು ಕೊರ್ಪಿನ ವ್ಯವಸ್ಥೆ. ಇಂಚ ಒಂಜಿ ವಿದೇಶಡ್ ಪೂರ್ಣ ಪ್ರಮಾಣದ ದೇವಿ ಮಹಾತ್ಮೆ ಆಟ ನೆಟ್ಟು ಸುಣ್ಣಂಬಳ ವಿಶ್ವೇಶ್ವರ ಭಟ್ ಬೊಕ್ಕ ಡಾಕ್ಟರ್ ವಾದಿರಾಜ ಕಲ್ಲೂರಾಯ ಮಕ್ಕಳಿಗೆ ಬಿರುದು ಕೊರತು ಗೌರವ ಮಲ್ಪುನಂಚಿನ ಒಂದು ಯೋಜನೆ ಎಲ್ಲ ಬಿರುವ ಜವಣೆ.
ಕರಾವಳಿಯ ನೀರವರಾತ್ರಿಗಳೆಲ್ಲ ಯಕ್ಷಗಾನದ ಮೂಲಕವೇ ದೀಪ್ತವಾದದ್ದು ನಮಗೆಲ್ಲ ತಿಳಿದ ವಿಷಯ. ಈಗ ಸಾಗರೋತ್ತರವಾಗಿ ಈ ಯಕ್ಷಗಾನದ ಚೆಂಡೆಯ ರಿಂಗಣವನ್ನು ಕೇಳಿಸಬೇಕೆನ್ನುವಂತಹ ಒಂದು ಮಹತ್ತರವಾದ ಉದ್ದೇಶವನ್ನು ಇಟ್ಟುಕೊಂಡೇ ಬಿರುವ ಜವನೇರಿ ಎನ್ನುವಂತಹ ಅಂಕಿತವುಳ್ಳ ಒಂದು ಸಂಸ್ಥೆ ಸಾಂಪ್ರದಾಯಿಕ ಶ್ರೀಮಂತ ಮೇಳಗಳಲ್ಲಿ ಒಂದಾದಂತಹ ಕಟೀಲು ಮೇಳದ ಎಲ್ಲ ಕಲಾವಿದರುಗಳ ಹೆಸರುಗಳನ್ನು ಪಡ್ಕೊಂಡು ಅದರಲ್ಲಿ ಆಯ್ದ ಕಲಾವಿದರನ್ನು, 6 ಮೇಳಗಳ ಆಯ್ದ ಕಲಾವಿದರನ್ನು ಸೇರಿಸಿಕೊಂಡು ಶ್ರೀದೇವಿ ಮಹಾತ್ಮೆ ಎನ್ನುವಂತಹ ಪ್ರದರ್ಶನವನ್ನು ಅಲ್ಲಿ ನೀಡಲಿಕ್ಕಿದೆ. ತತ್ಸಂಬಂಧವಾಗಿ ಅಲ್ಲಿನ ಸಂಘಟನೆಯಲ್ಲಿ ಆಸಕ್ತಿ ವಹಿಸಿಕೊಂಡಂತಹ ಎಲ್ಲ ಹಿರಿಯರು, ನಮ್ಮ 6 ಮೇಳಗಳ ಯಜಮಾನರಾದಂತಹ ಕಲ್ಲಾಡಿ ದೇವಿಪ್ರಸಾದ್ ಶೆಟ್ಟರ ಅನುಮತಿಯನ್ನು ಪಡ್ಕೊಂಡು ಶ್ರೀಯುತ ರಾಘವೇಂದ್ರ ಆಚಾರ್ಯರ, ಬಜ್ಪೆ ರಾಘವೇಂದ್ರ ಆಚಾರ್ಯರ ಅವರ ಸಲಹೆಗಳನ್ನು ಪಡೆದುಕೊಂಡು ಈ 6 ಮೇಳಗಳಿಂದ ಒಂದು ಆಯ್ದ ಕಲಾವಿದರನ್ನು ಆಯ್ಕೆ ಮಾಡಿಕೊಂಡಿದೆ. ಇಲ್ಲಿ ಗಮನಿಸಬೇಕಾದ ವಿಷಯ ಹೇಳಿದರೆ, ಇಡೀ ರಾತ್ರಿ ಯಕ್ಷಗಾನ ಆಗುತ್ತಾ ಇರುವಾಗ ದೇವಿ ಮಹಾತ್ಮೆ ಪ್ರಸಂಗ ಹೇಗೆ ಪ್ರದರ್ಶನಗೊಳ್ತಾ ಇತ್ತು, ಆ ನಿಟ್ಟಿನಲ್ಲಿ ಈಗ ಕಾಲಮಿತಿಗಾಗುವಾಗ ಏನೆಲ್ಲ ಸಣ್ಣ ಬದಲಾವಣೆ ಮಾಡಿಕೊಂಡಿದೆ, ಈ ಎಲ್ಲದರ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ನಾವೇನು ಹೋಮ್ವರ್ಕ್ ಅಂತ ಹೇಳ್ತೇವೆ, ಹಾಗೆ ದೇವಿ ಮಹಾತ್ಮೆ ಪ್ರಸಂಗದ ಕುರಿತಾಗಿ ಚೆನ್ನಾಗಿ ಹೋಮ್ವರ್ಕ್ ಮಾಡಿಕೊಂಡಂತವರು ಈ ಎಲ್ಲ ಅಂಶಗಳು ಬೇಕು, ಇವೆಲ್ಲ ಅಂಶಗಳು ಇರಬೇಕೆನ್ನುವಂತ ಒಂದು ಆಶಯದೊಂದಿಗೆ ಕಲೆ ಜನಮಾನಸದಿಂದ ಯಾವ ಕಾಲಕ್ಕೂ ತಿರಸ್ಕೃತವಾಗಕೂಡದು. ಆ ನಿಟ್ಟಿನಲ್ಲಿ ಪರಂಪರೆಗೆ ತೊಡಕಾಗದ ಹಾಗೆ ಹೊಸದೊಂದು ಸಂಗತಿಗಳನ್ನು ಸೇರಿಸಿಕೊಳ್ಳುವುದು ಕಲೆಯ ಸಂವಹನ ಕಾಯಕವನ್ನು ಮಾಡುವಂತಹ ಪ್ರತಿಯೋರ್ವ ಕಲಾವಿದನದ್ದು ಎನ್ನುವಂತಹ ಭಾವದಿಂದ ಹಳೆಯದನ್ನು ಕೆಲವೊಂದು ವಿಷಯಗಳನ್ನೆಲ್ಲ ಸೇರಿಸಿಕೊಂಡಿದೆ. ಉದಾಹರಣೆಗೆ ಹೇಳುವುದಿದ್ರೆ, ಈಗ ಕಾಲಮಿತಿಯಲ್ಲಿ ಇಲ್ಲವಾಗಿರುವಂತಹ ವಿದ್ಯುನ್ಮಾಲಿಯ ಮದುವೆಯ ಸನ್ನಿವೇಶ, ಅದರಲ್ಲಿ ಅನಗತ್ಯವಾದದ್ದನ್ನೆಲ್ಲ ಬಿಟ್ಟು ಮದುವೆಯ ಸನ್ನಿವೇಶವನ್ನು ಹೇಗೆ ಒಂದು ಶ್ರೀಮಂತವಾಗಿ ಪ್ರಸ್ತುತಪಡಿಸುವುದು ಎನ್ನುವುದರ ಕುರಿತಾದ ಆಲೋಚನೆ. ಶಂಖದುರ್ಗಾದಿಗಳು 4 ಜನ, ಮಹಿಷಾಸುರ ಒಬ್ಬರು ಇರ್ತಾನೆ, 5 ಜನ. ಇದೇ ರೀತಿ ದೇವೇಂದ್ರನ 4 ಬಲಗಳು ಒಂದೊಂದು ಯುದ್ಧ ಮಾಡಿ ಮುಗಿಸುವುದರ ಬದಲು ಆ ದೇವೇಂದ್ರ ಹಾಗೂ ಮಹಿಷಾಸುರನ ನಡುವಿನ ಸಂಕುಲ ಯುದ್ಧ, ಸಪ್ತಮಾತೃಕೆಯರು 7 ಜನರು ಬಂದು ರಕ್ತ ಬೀಜನೊಡನೆ ಹೋರಾಡುವಂತಹ ಸನ್ನಿವೇಶ, ರಕ್ತ ಬೀಜಾದಿಗಳು ರಕ್ತ ಬೀಜನ ಹಾಗೆ ವೇಷ ಕಟ್ಟಿಕೊಂಡೇ ಬಂದು ರಂಗಸ್ಥಳಕ್ಕೆ ಬರುವುದು, ಹೀಗೆ ಕಲೆಯ ಶ್ರೀಮಂತಿಕೆಯನ್ನು ಆಸ್ವಾದಿಸಬೇಕೆನ್ನುವಂತಹ ಒಂದು ಶ್ರೇಷ್ಠ ಚಿಂತನೆಯೊಂದಿಗೆ ದೇವಿ ಮಹಾತ್ಮೆಯ ಪ್ರಸಂಗವನ್ನು ಆಯ್ದುಕೊಂಡಿದ್ದಾರೆ. ಕಟೀಲು ಮೇಳದಲ್ಲಿ ದೇವಿ ಮಹಾತ್ಮೆ ಹೇಗಾಗುತ್ತದೋ ಅದೇ ರೀತಿ ಆಗಬೇಕು ಅಂತಂದ್ರೆ ಅರುಣಾಸುರನ ಭಾಗವನ್ನು ಕೂಡ ಇಲ್ಲಿ ಸೇರಿಸಿಕೊಂಡಾಗಿದೆ.
ಅಗರಿ ಶ್ರೀನಿವಾಸ ಭಾಗವತರು ಬರೆದಂತಹ ದೇವಿ ಮಹಾತ್ಮೆ ಪ್ರಸಂಗವು ಅಲ್ಲಿ ಪ್ರಸ್ತುತಗೊಳ್ತದೆ. ದೇವಿ ಮಹಾತ್ಮೆ ಪ್ರಸಂಗವನ್ನು ಬಹಳಷ್ಟು ಜನ ಬರೆದಿದ್ದಾರೆ. ಅಗರಿ ಶ್ರೀನಿವಾಸ ಭಾಗವತರು ಬರೆದಂತಹ ದೇವಿ ಮಹಾತ್ಮೆ ಪ್ರಸಂಗವನ್ನು ಮಸ್ಕತ್ತಿನಲ್ಲಿ ನಾವು ಪ್ರದರ್ಶನಗೊಳಿಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಆ ಕವಿಗೂ ಒಂದು ಗೌರವ ಸೂಚಿಸುವಂತಹ ಕಾರ್ಯಕ್ರಮ ನಡೆಯಲಿಕ್ಕಿದೆ. 30ನೇ ತಾರೀಕಿಗೆ ನಾವಿಲ್ಲಿಂದ ಹೊರಡುತ್ತೇವೆ. 31ನೇ ತಾರೀಕಿಗೆ ಪ್ರದರ್ಶನ, 1ನೇ ತಾರೀಕಿಗೆ ಮತ್ತೆ ನಾವು ಹಿಂದೆ ಬರ್ತಿದ್ದೇವೆ. 28ನೇ ತಾರೀಕಿಗೆ ಕಟೀಲಿಗೆ ಹೋಗಿ ಕಟೀಲಮ್ಮನ ಸಮಕ್ಷದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ಅಲ್ಲಿಂದ ಪ್ರಸಾದವನ್ನು ಪಡೆದುಕೊಂಡು ಆ ಬಳಿಕ ಅಲ್ಲಿ ಯಕ್ಷಗಾನ ಪ್ರದರ್ಶನ ಆರಂಭವಾಗುವಾಗ ನೇರ ಪ್ರಸಂಗ ಪೀಠಿಕೆ ಆಗುವುದಲ್ಲ, ಪೂರ್ವರಂಗದ ಪ್ರಸ್ತುತಿ ಕೂಡ ಇರುತ್ತದೆ. ನಾವಿಲ್ಲಿಂದ ಏನು ವೇಷಭೂಷಣ ತಗೊಂಡು ಹೋಗ್ತೇವೆ, ಅದೇ ರೀತಿ ಒಂದು ಕಿರೀಟವನ್ನು, ಅದೇ ರೀತಿ ಚಕ್ರವನ್ನು ರಂಗಸ್ಥಳಕ್ಕೆ ತಂದು ದೇವರು ಬರುವುದು ಅಂತ, ಕಟೀಲಮ್ಮನೇ ಬರುವುದು ಅಂತ ಈ ಪ್ರಸಾದವನ್ನು ತಗೊಂಡು ಹೋಗಿರ್ತೇವೆ. ಅದನ್ನಲ್ಲಿಟ್ಟು ದೇವರೇ ಬರುವುದು, ನಿತ್ಯವೇಷದ ಪ್ರಸ್ತುತಿ ಕೂಡ ಜರುಗಲಿಕ್ಕಿದೆ. ಅಂದ್ರೆ ಪೂರ್ವರಂಗವನ್ನು ಬಿಟ್ಟು ನಾವು ಪ್ರಾರಂಭಿಸ್ತಾ ಇಲ್ಲ. ದೇವರನ್ನು ರಂಗಸ್ಥಳಕ್ಕೆ ತಂದು ಕಟೀಲಮ್ಮನೇ ರಂಗಸ್ಥಳಕ್ಕೆ ಬಂದಿದ್ದಾರೆ ಎನ್ನುವಂತಹ ಒಂದು ಶ್ರದ್ಧೆಯೊಂದಿಗೆ ದೇವಿ ಮಹಾತ್ಮೆ ಪ್ರಸಂಗ ಪ್ರಾರಂಭಗೊಳ್ಳುತ್ತದೆ. ನಮಗೆ ಮಧ್ಯಾಹ್ನ 2ರಿಂದ 9 ಗಂಟೆಯ ತನಕ ಅವಕಾಶವಿದೆ. ಹಿರಿಯ, ನಾನಾಗಲೇ ಹೇಳಿದ ಹಾಗೆ ಅಗರಿ ಭಾಗವತರ ಪ್ರಸಂಗ, ಬಲಿಪ ಭಾಗವತರ ಸಮರ್ಥ ಪ್ರತಿನಿಧಿಯಾದ ಬಲಿಪ ಶಿವಶಂಕರ ಭಾಗವತರು ಪ್ರಧಾನ ಭಾಗವತರಾಗಿರ್ತಾರೆ. ಅಗರಿ ಭಾಗವತರ ಪ್ರಸಂಗವನ್ನು ಬಲಿಪ ಭಾಗವತರು ಹಾಡ್ತಾರೆ. ತಲಪಾಡಿ ದೇವಪ್ರಸಾದ ಆಳ್ವರು ಕೂಡ ಭಾಗವತರಾಗಿ ನಮ್ಮ ಜೊತೆ ಇರ್ತಾರೆ. ಅದೇ ರೀತಿಯಾಗಿ ಚಂಡಮದ್ದಲೆಯಲ್ಲಿ ಶ್ರೀಯುತ ದಯಾನಂದ ಶೆಟ್ಟಿಗಾರರು, ಕಟೀಲು ಭಾಸ್ಕರ ಭಟ್ ಅವರು ಈ ಹಿಂದೆ ಹೋದ ಅನುಭವ ಇರುವವರು. ಅದೇ ರೀತಿ ರಾಮ್ ಪ್ರಕಾಶ್ ಕಲ್ಲೂರಾಯರು ಚಂಡಮದ್ದಲೆಯಲ್ಲಿ ಸಹಕರಿಸಲಿಕ್ಕಿದ್ದಾರೆ. ಒಮ್ಮೆ
ಆಕ್ಚುಲಿ 2016 ತುಂಬು ಎಂಕಲ್ನ ಒಂಜಿ ಎಲ್ಲಿಯ ಗ್ರೂಪ್ಸ್ ಇರ್ತದೆ. ಗ್ರೂಪ್ಸ್ ಪಂಡ ಫ್ರೆಂಡ್ಶಿಪ್ಸ್. ಅಲ್ಪ ಕೆಲವರಿಗೆ ಕೆಲಸಡ್ ಪೋತಿನ ಕೆಲವರಿಗೆ ಸಂಬಳ ತಿಕ್ಕಂದಿನ ವ್ಯವಸ್ಥೆ, ಕೆಲವರಿಗೆ ಅಲ್ಪ ಊರು ಬರ್ರೆ ಬಂಗಾಪಿನ ವ್ಯವಸ್ಥೆ, ಆಕ್ಸಿಡೆಂಟ್ ಆದ್ ಇಜಿಂಡ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕಾಸು.
ಪಂಡ ಯಾನ್ ಪನ್ಪುನು ಈ ಬಿರುವ ಜವಣ್ಯರು ಇತ್ತೆ ಬಿರುವೆರಿಗೆ ಮಾತ್ರನಾ ಅತ್ತ್?
ಇಜ್ಜಿ, ಪೂರೆರ್ ಬಿರುವ ಜವನೆರ್ ಒಂಜಿ ಪುದರ್ ಮಾತ್ರ. ಶೆಟ್ರ್ ಬಂಡೇರಿತ್ತೆ ಬಿರುವ ಜವನೆರ್ ಒಂಜಿ ಪುದರ್ ಮಾತ್ರ. ಈ ಕೂಟೋಡು ಮಾತ ಸಮುದಾಯದಾಗಲೇ ಸೇರ ಒಂದು ಕೆಲಸ ಮಾಡ್ತಾರೆ. ಬಿರುವ ಜವನೆರ್ ಒಂಜಿ ಪುದರ್ ದೀತಿನ ಮಾತ್ರ. ಪನ್ನಗ ಬಿರುವ ಜವನೆರ್ ಪನ್ನಗ ಆ ಟೈಮ್ ಬಿಫೋರ್ ಕೊರೋನಾ ನಮ್ಮ ಅಂಚಿನ ಟೀಮ್ ಇತ್ತು. ಅಂಚಿನ ಟೀಮ್ ಪನ್ನಗ ಅರೌಂಡ್ 200 250 ಜನಕುಲು ಇತ್ತು ನಮ್ಮ. After WhatsApp group, main WhatsApp group ಪನ್ನಗ ವಾಟ್ಸಪ್ ಚಟುವಟಿಕೆ ಮಲ್ಪುಂಡು. ನಮ್ಮ ಬಂಗೋಡಿತ್ತಿನ ಬೋಡಿತ್ತಿನ ದಾದ ಸಹಾಯ ಮಲ್ಪುಂಡು. ರೀಸೆಂಟ್ ಒಂಜಿ ಹಳೆಯಂಗಡಿ ಒಂಜಿ ಇಲ್ಲು ಕಟ್ಟುದು ಕೊರಿಯ. 9 ಪೊಂಜೋಕುಲು ಇತ್ತಿನ ಒಂಜಿ ಇಲ್ಲು ಪೂರ ಮುಟ್ಟಾದಿತ್ತು. ಅರೌಂಡ್ 12 ಲ್ಯಾಕ್ಸ್.
ನಮ್ಮ ಒಟ್ಟು ಕಾಸು ಸಂಪಾದನೆ ಮಲ್ದಿನ ಕಾಸು ಕಲೆಕ್ಷನ್ ಮಲ್ತದ ಕೊರಿಯರ್ ಒಂದೊಂದೇ ಪಾಡ್ದು ಬಿಲ್ ಕಟ್ಟದು ಕೊರಿಯರ್. ಇಂಚೆನೆ ಒಂಜಿ ಬಂಟ್ವಾಳಡ್ ಒಂಜಿ ಪೊಣ್ಣಗ್ ಮದ್ಮೆ ಆರ ಬಂಗ ಇತ್ತಿನ ಪೊರ್ತುಡು ಸಹಾಯಧನ ಕೇನೊಂದು ಬನ್ನಗ ಮದ್ಮೆ ಆಪಿನ ಪೊಣ್ಣುಲೆಗ್ ಎಂಕುಲು ಸಪೋರ್ಟ್ ಮಲ್ತ. ಉಡುಪಿಡ್ ಒಂಜಿ ತಾರೆ ಬೂರ್ದಿನ ಒಂಜಿ ಅಂಜೋಗು ಅಮ್ಮೆರೆಗ್ಲ ಅಮ್ಮೇರ್ಲ ಮಗಕ್ಲ ತೂಪಿನ ಪರಿಸ್ಥಿತಿ ಇತ್ತು ಆ ನಮೂನಿ ಅಲ್ಪ ಒಂಜಿ 1.5 ಲಕ್ಷ ಕಾಸು ಕಲೆಕ್ಟ್ ಮಲ್ತ್ ಕೊರಿಯ. ರೀಸೆಂಟ್ಲಿ ಮುಲ್ಪ ಒಂಜಿ ನಮ್ಮ ಯಕ್ಷಗಾನದ ಕಲಾವಿದರಾಯಿನ ನಮ್ಮ ಮಾನಂಪಾಡಿ ಹುಷಾರ್ ತಂದೆ ಅಪ್ಪೆಲ ಮಗೆಲ ಬರಿ ಬರಿ ಬೆಡ್ ಕ್ಯಾನ್ಸರ್ ಪೇಷಂಟ್ ಆದಿತ್ತೇರು, ಪರಿಸ್ಥಿತಿ ಗಂಭೀರ ಇತ್ತು. ಎಂಕಲ್ನ ಒಂದಕ್ಕೆ ಮೊರೆ ಬತ್ತೆ ಕೇಂದ್ರ, ಸೊ ಐಕ್ ಸಪೋರ್ಟ್ ಮಲ್ದೆ. ಕೂಟ it's only a name there, but ಕಾಸು ಸೇಲ್ಸ್ ಮಾತ ಜಾತಕಲೆ ಪತ್ತೊಂದೇ ಕೆಲಸ ಮಲ್ತೊಂದುಲ್ಲ. ನಥಿಂಗ್ ಟ್ಯಾಗ್ ಲೈಕ್ ಬಿರುವ ಜವನೇರು, ಬಿರುವ ಜವನೇರು ಮಾತ್ರ ಒಪ್ಪುನ ಪುದರ್. ಪ್ರತಿ ಸಮುದಾಯದಾಗಲೇನು ಪತ್ತೊಂದು ಪೋದೆ ಮಲ್ಪುನ ಒಂದು ಕೂಟ.
ಅಂತ ಪ್ರೇಕ್ಷಕ ಏತು ಜನ ಬರೋದು ಒಂದು ನಿರೀಕ್ಷೆ?
ಅಲ್ಪ seating capacity currently 1200 as per the rules of Oman hall. ನಮ್ಮ ಕರೆಂಟ್ಲಿ ನಮ್ಮ ಜನಕಲ್ನ ಒಂಜಿ ಹುಮ್ಮಸ್ ಇಂಚ ಉಂಡು ಪನ್ನಗ ಫ್ರಮ್ ಲಾಸ್ಟ್ ಒನ್ ಮಂತ್ ಎಂಕಲೆಗ್ ಪಾಸ್ ಕಾಸು ಕೊರಡ ಪಾಸ್ ಉಂಡು ಕಾಸು ಇಜ್ಜಿ, ಫ್ರೀ ಎಂಟ್ರಿ, ಮನಸ್ ಫ್ರೀ, ಎಂಟ್ರಿ ಫ್ರೀ. ಏರ್ ಮಾತ ನಂಗೆ ಸಪೋರ್ಟ್ ಮಲ್ತಿರತ್ತೆ ಅಕಲೆಗ್ ನಾವು ಫಸ್ಟ್ ಪ್ರೊವಿಷನ್ಸ್ ಕೊರ್ಪ. ಅಲ್ಪ ಸೀಟ್ಸ್ ಆಡ್ VVIP, VIP or guest, whatever it is, ಅಕಲೆಗ್ ಕೊರ್ಪ ನಾವು ಫಸ್ಟ್. ಮಾತ್ರೆಲ್ಲ ಎಂಕುಲು ಲೆತ್ತೊಂದುಲ್ಲ ಬಲೇನ್ ಪಂದ್. Expectation is more than 2100 plus. ದಾಯೆ ಸಲಾಲ, ಸೂರು, ಇಬ್ರಿ, ಸೊಹಾರ್, ನಿಸ್ವಾ ಈ ಮಾತಾ ಏರಿಯಾ ಡಿಸ್ಟ್ರಿಕ್ಟ್ಸ್ ಜನಕುಲು ಅಡೆ ರೀಚ್ ಆಗ್ತದೆ. ದಾಯೆ ಅಲ್ಫಲಾಜ್ ಹೋಟೆಲ್ ಪನ್ನಗ it's a centre point where ಅಲ್ಪ ಪ್ರತಿಯೊಂದು ಕಾರ್ಯಕ್ರಮಗಳು ಅವು ಒಂಜಿ ಕರೆಂಟ್ ಬಾಲ್ ರೂಮ್ ಪಂಡ ಅವು ಮಾತ ಕೆಲಸ ಆಪೆರ್, ಇವನ್ ನಾಟಕದ ಆಟದ.
ಮೈಸೂರು ಅಂದ್ರೆ ಸರ್
ಹರಿನಾರಾಯಣ ಭಟ್ ಎಡನೀರು.
ಅಲ್ಲಿ ಕೂಡ ಸೂಟ್ ಎಲ್ಲ ಹಿಡಿಲಿಕ್ಕೆ ಉಂಟಾ?